Anushka Shetty ಅಭಿನಯದ ಘಾಟಿ ಸಿನಿಮಾ ಹೇಗಿದೆ ಬನ್ನಿ ನೋಡೋಣ. ಇನ್ನು ಸಿನಿಮಾದ ಆನ್ಲೈನ್ ಕತೆ ವಿಚಾರಕ್ಕೆ ಬಂದರೆ, ಆಂಧ್ರ ಮತ್ತು ಒಡಿಶಾದ ಗಡಿಯಲ್ಲಿ ಒಂದು ಊರು. ಇಡೀ ಊರಿನ ತುಂಬ ಇಲ್ಲಿ ಗಾಂಜಾ ಬೆಳೀತಾ ಇರ್ತಾರೆ. ಚೈತನ್ಯ ರಾವ್, ರವೀಂದ್ರ ವಿಜಯ್ ಈ ಸಾಮ್ರಾಜ್ಯದ ಅರಸರು. ಈ ಸಾಮ್ರಾಜ್ಯದ ಕೂಲಿಯಾಳುಗಳನ್ನೇ ಘಾಟಿಗಳು ಎಂದು ಕರೆಯಲಾಗುತ್ತೆ. ಹೀಗಿರುವಾಗ ಇದೇ ಊರಲ್ಲಿ ಕಂಡಕ್ಟರ್ ಕೆಲಸ ಮಾಡಿಕೊಂಡಿರುವ anushka shetty Vikram ಪ್ರಭು ಎಂಬ ವೈದ್ಯನಿಗೆ ಮನಸೋಲ್ತಾಳೆ. ಇದೇ ಸಮಯದಲ್ಲಿ ಗಾಂಜಾ ಸಾಗಣೆಯಲ್ಲಿ ನಿರತವಾದ ಘಾಟಿಗಳ ಮೇಲಿನ ಅನ್ಯಾಯದ ವಿರುದ್ಧ ತಿರುಗಿ ಕೂಡ ಅವಳು ಬೀಳ್ತಾಳೆ. ತಮ್ಮ ವಿರುದ್ಧ ಎದ್ದ ಈ ಬಂಡಾಯದ ಅಲೆಯನ್ನು ಸಹಿಸದ ರವೀಂದ್ರ ಮತ್ತು ವಿಜಯ್ anushka shetty ಮತ್ತು ವಿಕ್ರಮ್ ಪ್ರಭು ವಿರುದ್ಧ ಕತ್ತಿ ಮೆಸೆಯಲು ಶುರು ಮಾಡ್ತಾರೆ. ಹಾಗೆ ತನ್ನ ದ್ವೇಷ ಸಾಧಿಸಲು ಮುಂದಾಗ್ತಾರೆ. ಮುಂದೇನಾಗುತ್ತೆ? ತನ್ನ ಪಾಡಿಗೆ ತಾನು ಕೆಲಸ ಮಾಡುತ್ತಿದ್ದ ಅನುಷ್ಕಾ ಈ ಗಾಂಜಾ ಹಿಂದೆ ಬೀಳುವುದೇಕೆ? ರೌದ್ರಾವತಾರ ಎತ್ತುವುದೇಕೆ? ವಿಕ್ರಮ್ ಪ್ರಭು ನಿಜವಾದ ಉದ್ದೇಶ ಏನಾಗಿರುತ್ತೆ ಎಂಬ ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಸಿನಿಮಾ ಮಂದಿರದಲ್ಲಿ ನೋಡಿ ಪಡೆಯಬೇಕು. ಇನ್ನು ಸಿನಿಮಾದಲ್ಲಿನ ಕಲಾವಿದರ ಅಭಿನಯಕ್ಕೆ ಬಂದರೆ, ಶೀಲಾವತಿ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ anushka shetty ಇಡೀ ಸಿನಿಮಾವನ್ನು ಆವರಿಸಿಕೊಂಡಿದ್ದಾರೆ. ತಮ್ಮ ಹೆಗಲ ಮೇಲೆ ಚಿತ್ರವನ್ನು ಹೊತ್ತು ನಡೆದಿದ್ದಾರೆ. ಸೇಡಿನ ಈ ಕಥೆಯಲ್ಲಿ ಅಕ್ಷರಶಃ ಧಗಧಗಿಸಿದ್ದಾರೆ. ಅನುಷ್ಕಾ ಅಬ್ಬರಿಸುತ್ತಿದ್ದರೆ ವಿಕ್ರಮ್ ಪ್ರಭು ತಮ್ಮ ತಣ್ಣನೆಯ ಅಭಿನಯದಿಂದ ಗಮನ ಸೆಳೆಯುತ್ತಾರೆ. ಕುಂಡಲ್ ನಾಯ್ಡು ಪಾತ್ರವನ್ನು ನಿರ್ವಹಿಸಿರುವ ಚೈತನ್ಯ ರಾವ್ ಮತ್ತು ಈ ಸಿನಿಮಾದ ಬಹುದೊಡ್ಡ ಅಚ್ಚರಿ ಎಂದರೆ ತಪ್ಪಾಗಲ್ಲ. ಇನ್ನು ಸಿನಿಮಾದ ಪ್ಲಸ್ ಪಾಯಿಂಟ್ ಏನು ಅಂತ ನೋಡೋದಾದರೆ, anushka shetty ಅವರನ್ನು ಹೊರತುಪಡಿಸಿದರೆ ವಿದ್ಯಾಸಾಗರ್ ಅವರ ಸಂಗೀತ ಸಿನಿಮಾದ ತೂಕವನ್ನು ಹೆಚ್ಚು ಮಾಡಿದೆ. ಮನೋಜ್ ರೆಡ್ಡಿ ಕ್ಯಾಮ್ರಾ ಕಣ್ಣು ಈ ಘಾಟಿಯನ್ನು ಇನ್ನೂ ಚಂದವಾಗಿ ಇರಿಸಿದೆ. ಸಾಯಿ ಮಾಧವ್ ಬುರ್ರಾ ಅವರ ಸಂಭಾಷಣೆ ಕೆಲ ಕಡೆ ಕಿಕ್ ಕೊಡ್ತವೆ. ರಾಜೀವ್ ರೆಡ್ಡಿ ಮತ್ತು ಸಾಯಿಬಾಬಾ ಜಗರ್ ಈ ಘಾಟಿ ಸಿನಿಮಾ ಸ್ವೀಟಿ ಮತ್ತು ಅವರ ಅಭಿಮಾನಿಗಳ ಮುಖದಲ್ಲಿನ ಮಂದಹಾಸವನ್ನು ಹೆಚ್ಚು ಮಾಡ್ತಾ ಇತ್ತು. ಸಿನಿಮಾದ ಅವಧಿ ನೋಡುಗರ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತೆ. ಮೊದಲಾರ್ಧದಲ್ಲಿ ಸ್ವಲ್ಪ ಬರವಣಿಗೆ ಚೆನ್ನಾಗಿದ್ರೆ ಅವಧಿ ನೋಡುಗರ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತೆ. ಮೊದಲಾರ್ಧದಲ್ಲಿ ಬರವಣಿಗೆ ಸ್ವಲ್ಪ ಕಳಪೆ ಇದ್ದಿದ್ದರಿಂದ ಅಲ್ಲಲ್ಲಿ ಕೊನೆ ಉಸಿರು ಎಳೆಯುವ ಈ ಘಾಟಿ ಸೆಕೆಂಡ್ ಹಾಫ್ನಲ್ಲಿ ಲಯಕ್ಕೆ ಮರಳಿದಂತೆ ಆಗುತ್ತೆ. ಆದರೆ ಪ್ರೀ ಕ್ಲೈಮ್ಯಾಕ್ಸ್ ಮತ್ತು ಕ್ಲೈಮ್ಯಾಕ್ಸ್ ನಿರಾಸೆಗೊಳಿಸುತ್ತವೆ ನಿಮಗೆ. ಇನ್ನು ಅಲ್ಲಲ್ಲಿ ಈ ಸಿನಿಮಾ ಪುಷ್ಪಾ the rice ಸಿನಿಮಾವನ್ನು ನಿಮಗೆ ಥಿಯೇಟರ್ನಲ್ಲಿ ನೆನಪು ಮಾಡುತ್ತೆ. ಸೀತಾದೇವಿಯಿಂದ ಹಿಡಿದು ದುರ್ಗಾದೇವಿಯವರೆಗೆ ಸಿನಿಮಾದಲ್ಲಿ ಹಲವು ದೃಶ್ಯ ರೂಪಗಳು ಇದ್ದರೂ ಒಂದು ಕೂಡ ಹಂತದ ನಂತರ ಸಿನಿಮಾದಲ್ಲಿ ರಕ್ತಪಾತವು ಪ್ರೇಕ್ಷಕರನ್ನು ಒಂಥರ ಡಿಸಾಸ್ಟರ್ಗೆ ಮೂಡಿಗೆ ತಲುಪುವಂತೆ ಮಾಡುತ್ತವೆ. ಆದರೆ ಸಿನಿಮಾವನ್ನು ಫ್ಯಾಮಿಲಿ ಸಹಿತ ಒಂದ್ಸಲ ಆರಾಮಾಗಿ ನೋಡಬಹುದು. ಜಾಸ್ತಿ ವಲ್ಗರಿಟಿ ಇಲ್ಲ, ಬೈಗುಳಗಳು ಕೂಡ ಇಲ್ಲ. ಆದರೆ ಸಿನಿಮಾವನ್ನು ಒಂದ್ಸಲ ನೋಡಬಹುದು.